ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ಕೂಡಿ ಬಂದಿರುವಂತಹ ಎಲ್ಲ ದೇವಜನರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನ ತಿಳಿಸುತ್ತೇನೆ. ಪ್ರಿಯ ದೇವಜನರೇ, ಈ ಮುಂಜಾನೆ ದೇವರ ವಾಕ್ಯವನ್ನು ನಾವು ಓದ್ಕೊಳ್ಳೋಣ. ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 5ನೇ ವಚನವನ್ನ ನಾವು ಓದಿಕೊಳ್ಳೋಣ.
ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು.
ಆಮೇನ್. ನಾವು ನೋಡ್ತಾ ಇದ್ದೀವಿ ಇಲ್ಲಿ ಪೇತ್ರನೀಗ ಸೆರೆಮನೆಯಲ್ಲಿದ್ದಾನೆ. ಆ ಸೆರೆಮನೆಯಲ್ಲಿದ್ದ ಕಾರಣವಾಗಿ ಸಭೆಯವರು ಆ ಪೇತ್ರನಿಗಾಗಿ ಏನ್ ಮಾಡ್ತಾ ಇದ್ದಾರೆ? ಆಸಕ್ತಿಯಿಂದ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಸೇವಕರಿಗಾಗಿ ನೀವು ಪ್ರಾರ್ಥನೆ ಮಾಡಬೇಕು. ಸೇವೆ ಮಾಡುವಂತ ಎಲ್ಲ ಸೇವಕರಿಗಾಗಿ ಪ್ರಾರ್ಥನೆ ಮಾಡಬೇಕು. ಯಾಕಂತ ಹೇಳಿದ್ರೆ, ಸುವಾರ್ತೆಯ ನಿಮಿತ್ತವಾಗಿ, ಸೇವೆಯ ನಿಮಿತ್ತವಾಗಿ, ಯೇಸು ಕ್ರಿಸ್ತನ ನಿಮಿತ್ತವಾಗಿ ಇವತ್ತೆಷ್ಟೋ ಸೇವಕರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ನಮ್ಮ ದೇಶದಲ್ಲಿ ಹಲವು ಕಡೆ ಇಂಥ ಹಿಂಸೆಗೆ ಒಳಗಾಗಿ ಅವರು ಸೆರೆಯಲ್ಲಿದ್ದಾರೆ. ಕೆಲವರು ಆಸ್ಪತ್ರೆಯಲ್ಲಿದ್ದಾರೆ ಏಟು ತಿಂದು, ಕೆಲವರು ಅನೇಕರನ್ನ ಸಾಯಿಸಿದ್ದಾರೆ. ಆದ್ರೆ ಪ್ರಿಯ ದೇವಜನರೇ, ಸಭೆಯಾಗಿರುವಂತ ನಾವ್ ಹೇಳ್ತೀವಿ ನಮ್ದು ಅದು ನಮ್ಮ ಸಭೆ ಬೇರೆ, ಅವ್ರ ಸಭೆ ಬೇರೆ. ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನ ಒಂದು ಲೆಕ್ಕದಲ್ಲಿ ಎಲ್ಲಾ ಸಭೆಗಳು ಒಂದೇನೆ. ಒಂದೇ ದೀಕ್ಷಾಸ್ನಾನ, ಒಂದೇ ರಕ್ಷಣೆ, ಒಂದೇ ಪರಲೋಕ, ಒಂದೇ ಕರುವಿಕೆ, ಒಂದೇ ಯೇಸು ಅಲ್ವಾ? ಎಫೆಸ ಪತ್ರಿಕೆಯಲ್ಲಿ ಹೇಳೋ ಪ್ರಕಾರವಾಗಿ. ಹಾಗಾಗಿ ನಾವೆಲ್ಲರೂ ಸಹ ದೇವಜನರಾದ ಕಾರಣವಾಗಿ ನಮ್ಮೊಳಗೆ ಯಾವ ತಾರತಮ್ಯ ಇಲ್ಲದೆ ಎಲ್ಲಾ ಸೇವಕರನ್ನ ನೆನೆಸಿಕೊಂಡು ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಪೇತ್ರನು ಸೆರೆಮನೆಯಲ್ಲಿ ಇರುವಾಗ ಸಭೆಯವರು ಒಟ್ಟುಗೂಡಿ, ಸಭೆಯಲ್ಲಿರುವಂತ ಎಲ್ಲ ದೇವ ಮಕ್ಕಳು ಒಟ್ಟುಗೂಡಿ ಆಸಕ್ತಿಯಿಂದ ದೇವರನ್ನ ಪ್ರಾರ್ಥಿಸಿದರು. ಏನಕ್ಕಾಗಿ ಪ್ರಾರ್ಥಿಸಿದ್ರು? ಅವನ ಬಿಡುಗಡೆಗಾಗಿ ಪ್ರಾರ್ಥನೆ ಮಾಡಿದ್ರು. ಪ್ರಿಯ ದೇವರ ಮಕ್ಕಳೇ, ನಿಮಗೆ ಅನೇಕ ಇಂಥ ಘಟನೆಗಳು ನೀವು ಕೇಳುವಾಗ, ನೋಡುವಾಗ, ಯೂಟ್ಯೂಬ್ ಮುಖಾಂತರವಾಗಿ ಇಲ್ಲ ಪ್ರಾರ್ಥನೆ ಮನೆ ಮುಖಾಂತರವಾಗಿ ನಿಮ್ಗೆ ಕಿವಿಗೆ ಬೀಳುವಾಗ, ನೀವು ಕುಟುಂಬವಾಗಿರ್ಬೋದು, ಸಭೆಯಾಗಿರ್ಬೋದು, ಒಂಟಿಯಾಗಿರ್ಬೋದು, ಇಬ್ಬರು ಮೂವರು ಸೇರಾಗಿರ್ಬೋದು, ನೀವು ಅವರ ಬಿಡುಗಡೆಗಾಗಿ, ದೇವರ ಮಕ್ಕಳ ಬಿಡುಗಡೆಗಾಗಿ, ದೇವರ ಸೇವಕರ ಬಿಡುಗಡೆಗಾಗಿ ನೀವು ಆಸಕ್ತಿಯಿಂದ ದೇವರನ್ನ ಪ್ರಾರ್ಥಿಸಬೇಕು. ನೀವು ನಂಬಿಕೆಯಿಂದ ಪ್ರಾರ್ಥಿಸುವುದಾದ್ರೆ ನೀವೇನ್ ಬೇರೆ ಸಹಾಯ ಮಾಡಬೇಡ, ನೀವು ಪ್ರಾರ್ಥನೆ ದೊಡ್ಡ ಸಹಾಯ, ಪ್ರಾರ್ಥನೆ ಮಾಡಿ. ಅಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರ ಅದ್ಭುತಗಳನ್ನ ಮಾಡ್ಲಿಕ್ಕೆ ಶಕ್ತನು, ಅತಿಶಯಗಳನ್ನ ಮಾಡ್ಲಿಕ್ಕೆ ಶಕ್ತನು. ಈ ಒಂದು ವಿಷಯದಲ್ಲಿ ನಾವು 7ನೇ ವಚನದಲ್ಲಿ ನಾವು ಓದ್ತೀವಿ.
ಪಕ್ಕನೆ ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು. ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಅವನು ಪೇತ್ರನನ್ನು ಪಕ್ಕೆ ತಟ್ಟಿ ಎಬ್ಬಿಸಿ, ತಟ್ಟನೆ ಏಳು ಅಂದನು. ಆಗಲೇ ಅವನ ಕೈಗಳಿಗೆ ಹಾಕಿದ್ದ ಸರಪಣಿಗಳು ಕಳಚಿ ಬಿದ್ದವು.
ಎಸ್, ನಾವು ನೋಡ್ತೀವಿ, ಆ ಸಭೆಯವರು ಮನೆಯೊಳಗೆ ಕೂತ್ಕೊಂಡು ಪ್ರಾರ್ಥನೆ ಮಾಡುವಾಗ ದೇವರು ಆ ಒಂದು ಪ್ರಾರ್ಥನೆ ಕೇಳಿ ಪೇತ್ರನ ಬಿಡುಗಡೆಗಾಗಿ ದೇವರು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ದೂತನನ್ನ ಕಳಿಸಿದನು. ನಾವು 7ನೇ ವಚನ ನೋಡ್ತೀವಿ, ಪಕ್ಕನೆ ಕರ್ತನ ದೂತನು ಪೇತ್ರನ ಎದುರಿಗೆ ನಿಂತನು. ನೋಡಿ, ಇಲ್ಲಿ ಪ್ರಾರ್ಥನೆ ಮಾಡುವಾಗ ಅಲ್ಲಿ ಅದ್ಭುತ ನಡೀತದೆ. ದೇವದೂತನು ನಿಂತ್ಕೊಂಡನು. ಅವನು ಪೇತ್ರನನ್ನ ಪಕ್ಕೆ ತಟ್ಟಿ ಎಬ್ಬಿಸಿ ತಟ್ಟನೆ ಏಳು ಎಂಬುದಾಗಿ ಮಾತನಾಡಿದನು. ನೋಡಿ, ನೀವಿಲ್ಲಿ ದೇವರ ಹತ್ರ ನೀವು ಕೂತು ಪರಲೋಕವನ್ನು ದೃಷ್ಟಿಸಿ ಪ್ರಾರ್ಥನೆ ಮಾಡುವಾಗ ಅಲ್ಲಿ ದೇವರ ಆತ್ಮನು ಕಾರ್ಯ ಮಾಡ್ತಾನೆ. ದೂತನನ್ನ ಕಳಿಸಿ ಕೆಲವು ಜನಾಂಗಗಳನ್ನು ಕಳಿಸ್ತಾನೆ, ಕೆಲವು ಅಧಿಕಾರಿಗಳನ್ನು ಕಳಿಸ್ತಾನೆ ಸಹಾಯಕ್ಕೆ, ಕೆಲವು ವ್ಯಕ್ತಿಗಳನ್ನು ಕಳಿಸ್ತಾನೆ ಸಹಾಯಕ್ಕೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆ ಅದ್ಭುತದ ಕಡೆಗೆ ನಡೆಸ್ತದೆ, ನಿಮ್ಮ ಪ್ರಾರ್ಥನೆ ಬಿಡುಗಡೆ ಕಡೆಗೆ ನಡೆಸ್ತದೆ, ನಿಮ್ಮ ಪ್ರಾರ್ಥನೆ ಅತಿಶಯವನ್ನು ಉಂಟು ಮಾಡ್ತದೆ. ಇಲ್ಲಿ ದೇವದೂತನು ಹೋಗಿ ಅವನನ್ನು ಮುಟ್ಟುವಾಗಲೇ ಅವನಿಗೆ ಕಟ್ಟಲ್ಪಡದ ಸರಪಣಿಗಳು ಕಳಚಿ ಬಿದ್ದವು. ಅಲ್ಲೆಲೂಯಾ. ಯಾಕಂತಂದ್ರೆ ನಿನ್ನ ಪ್ರಾರ್ಥನೆ ಶಕ್ತಿಯುಳ್ಳದ್ದು, ನಿನ್ನ ಪ್ರಾರ್ಥನೆ ಬಲವುಳ್ಳದ್ದು, ನಿನ್ನ ಪ್ರಾರ್ಥನೆ ಅತಿಶಯ ಮಾಡುವಂತದ್ದಾಗಿದೆ. ಪ್ರಿಯ ದೇವರ ಮಕ್ಕಳೇ, ನೋಡಿ, ಅಲ್ಲಿ ದೇವದೂತನು ಅವನನ್ನ ಅಲ್ಲಿಂದ ಸೆರೆಮನೆಯಿಂದ ಕರ್ಕೊಂಡು ಬರುವಂತದನ್ನ ನೋಡ್ತಾ ಇದೀವಿ. ಪೇತ್ರನು ಈಗ ಸೆರೆಮನೆಯಿಂದ ಹೊರಗಡೆ ಬರ್ತಾ ಇದ್ದಾನೆ. ನಾವು ಆ ಒಂದು 12ನೇ ವಚನದಲ್ಲಿ ನಾವು ಓದುವಾಗ,
ತರುವಾಯ ಅವನು ಯೋಚನೆ ಮಾಡಿಕೊಂಡು ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು. ಅಲ್ಲಿ ಅನೇಕರು ಕೂಡಿ ಬಂದು ಪ್ರಾರ್ಥನೆ ಮಾಡುತ್ತಿದ್ದರು.
ಆಮೇನ್. ನೋಡಿ, ನಾವಿಲ್ಲಿ ನೋಡ್ತಾ ಇದ್ದೀವಿ, ಅವನೇನು ಮಾಡ್ದ? ದೇವದೂತನು ಅವನನ್ನ ಹೊರಗಡೆ ಕರ್ಕೊಂಡು ಬಂದಾಗ ಅವನು ಡೈರೆಕ್ಟ್ ಆಗಿ ನೇರವಾಗಿ ಎಲ್ಲಿ ಹೋಗ್ತಾನೆ ಅಂತ ಹೇಳ್ತಾರೆ, ಎಲ್ಲಿ ಪ್ರಾರ್ಥನೆ ಮಾಡ್ತಿದ್ರು ಆ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಮಾರ್ಕ್ ನೆನೆಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಅವನು ಬಂದನು. ಅಲ್ಲಿ ಅನೇಕರು ಪ್ರಾರ್ಥನೆ ಮಾಡ್ತಿದ್ರು. ನೋಡಿ, ಎಷ್ಟು ಕ್ಷಣ ಮಾತ್ರದಲ್ಲಿ ಅದ್ಭುತಗಳು ನಡೀತು. ಇನ್ನು ಇವರು ಇನ್ನೂ ಪ್ರಾರ್ಥನೆ ಮುಗಿಸಿಲ್ಲ ಪ್ರಿಯ ದೇವ ಜನರೇ, ಇನ್ನು ಪ್ರಾರ್ಥನೆ ಇನ್ನು ಇವರು ಮುಕ್ತಾಯಗೊಳಿಸಿಲ್ಲ. ಆ ಪ್ರಾರ್ಥನೆ ಮುಗಿಸಿ ಅವರು ಹೊರಗಡೆ ಹೋಗಿಲ್ಲ. ಆಗಲೇ ಪೇತ್ರನ ಆ ಬಾಗಿಲನ್ನ ತಟ್ಟುವಂಥದ್ದು, ಆ ಬಾಗಿಲ ಮುಂದೆ ನಿಂತುಕೊಳ್ಳುವಂಥದ್ದು, ಆ ಮನೆ ಮುಂದೆ ಬರುವಂಥದ್ದು, ಅವನ ಸ್ವರವನ್ನು ಕೇಳುವಂಥದ್ದು ನಾವು ನೋಡ್ತೀವಿ. ಆದ್ರೆ ಅನೇಕರು ಇದನ್ನ ನೋಡುವಾಗ ಕೆಲವರೆಲ್ಲ ಏನ್ ಹೇಳ್ತಿದ್ದಾರೆ, ಇದೇನಂತ ಹೇಳ್ತಿದ್ದಾರೆ ಅವರು? ಕೆಲವರು ಈ ವಿಷಯವನ್ನು ನೋಡುವಾಗ ಅನೇಕರಿಗೆ ಅವಳು ಬಂದು ಹೇಳ್ತಾಳೆ, ಪೇತ್ರನು ಬಂದ ನಾನು ಸ್ವರ ಕೇಳಿದಿನಂತ. ಕೆಲವರು ಹೇಳ್ತಾರೆ ಹುಚ್ಚು ನಿನಗೆ ಅಂತ. ಇನ್ನು ಜಸ್ಟ್ ಈಗ ಪ್ರಾರ್ಥನೆ ಮಾಡ್ತಿದ್ರೆ ಈ ಕ್ಷಣದಲ್ಲೇ ಬಂದ್ಬಿಡ್ತಾನ. ಕೆಲವೊಂದ್ಸರಿ ನಮಗೂ ಹಂಗೆ ಅನಿಸ್ತದೆ, ದೇವ್ರು ಮಾಡುವಂತ ಕಾರ್ಯ ಹಿಂಗೆ ಇರ್ತದೆ, ಇದೇ ತರ ಇರ್ತದೆ, ನಂಬಕ ಅಸಾಧ್ಯವಾದ ಕಾರ್ಯಗಳು ಮಾಡ್ತಾರೆ. ಆದ್ರೆ ಆ ಪೇತ್ರನ ಕಂಡಾಗ ಅನೇಕರು ಬೆರಗಾದ್ರು ಅಂತ ನೋಡ್ತೇವೆ. ಹೌದು, ದೇವರು ಸಹ ಆಶ್ಚರ್ಯಕರವಾದಂತಹ ಅದ್ಭುತಗಳನ್ನ, ಊಹೆ ಮಾಡಕ್ಕಂತ ಅದ್ಭುತಗಳನ್ನ ದೇವ್ರು ಮಾಡ್ತಾನೆ. ಪ್ರಿಯ ದೇವ ಜನರೇ, ಹೌದು, ಯೇಸು ಸ್ವಾಮಿ ನಿಮಗೆ ಕೊಡಲ್ಪಟ್ಟ ಜವಾಬ್ದಾರಿಯನ್ನ ನೀವು ಮರಿಬೇಡ್ರಿ. ಪ್ರಾರ್ಥನೆಯ ಸೇವೆಯನ್ನ ನಿಮಗೆ ಕೊಟ್ಟಿದ್ದಾನೆ. ನೀವು ಹೋಗಿ ಸೇವೆ ಮಾಡಕ್ಕಾಗಲಿ ಸಹ ಪ್ರಾರ್ಥನೆ ಮುಖಾಂತರ ಹೋಗಿ ಸೇವೆ ಮಾಡೋದಕ್ಕೋಸ್ಕರ ಪ್ರಾರ್ಥನೆ ಮಾಡೋದಾದ್ರೆ ಅದ್ಭುತಗಳು ನಡೀತದೆ, ಅತಿಶಯ ನಡೀತದೆ. ಇವತ್ತಂತ ಚಿಂತೆಯಲ್ಲಿದ್ದೀರಾ? ಹಾಗಾದ್ರೆ ಒಂದು ಪ್ರಾರ್ಥನೆ ಮಾಡ್ರಿ. ನೀವು ಇವತ್ತು ತೀರ್ಮಾನ ಮಾಡ್ಕೊಳ್ಳೋಣ, ನಾನು ಇನ್ನು ಮುಂದೆ ಖಂಡಿತವಾಗಿ ದೇವ ಜನರಿಗಾಗಿ, ಸೇವಕರಿಗಾಗಿ, ಕಷ್ಟಗಳಲ್ಲಿ ಇರುವಂತವರಿಗೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಅನ್ನೋ ತೀರ್ಮಾನ ಮಾಡ್ಕೊಳ್ಳೋಣ. ಈ ಮುಂಜಾನೆ ಪ್ರಾರ್ಥನೆ ಮಾಡೋಣ.
ಯೇಸುವೆ, ಈ ಒಂದು ಸಮಯದಲ್ಲಿ ಕೇಳಲ್ಪಟ್ಟ ವಾಕ್ಯದ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ತೇವೆ. ಯಾರೆಲ್ಲ ಈ ವಾಕ್ಯವನ್ನು ಕೇಳಿದರೋ ಅವ್ರ ಹೃದಯಗಳಲ್ಲಿ ಒಂದು ಅಪಕರ್ತನದ ವೈರಾಗ್ಯವನ್ನು ಕೊಡು. ಇವತ್ತಿನಿಂದ ನಾನು ಬರೇ ನಮ್ಮ ಸಭೆಗಾಗಿ ಪ್ರಾರ್ಥನೆ ಮಾಡ್ತೇನೆ. ಇನ್ನು ಇವತ್ತಿನಿಂದ ಅನೇಕ ಸಭೆಯ ಸೇವಕರಿಗಾಗಲಿ, ವಿಶ್ವಾಸಿಗಳಿಗಾಗಲಿ, ಕಷ್ಟದಲ್ಲಿರುವಂತಹ, ಕಣ್ಣೀರಲ್ಲಿರುವಂತಹ, ರೋಗದಲ್ಲಿರುವಂತವ್ರಿಗೆ, ಆ ಬಾಧೆಯಲ್ಲಿರುವಂತವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ನನಗೆ ಪ್ರತಿಯೊಬ್ಬರು ತೀರ್ಮಾನ ಮಾಡ್ಕೊಳ್ಳಪ್ಪ. ಅವರ ಪ್ರಾರ್ಥನೆ ಮಾಡುವಾಗ ಅದ್ಭುತಗಳು ಅವ್ರು ಕಾಣುವ ಸಹ ಮಾಡು. ಅವರ ಅನೇಕ ಕಡೆ ಸಾಕ್ಷಿ ಹೇಳುವ ಸಹ ಮಾಡು. ಆ ಅದ್ಭುತಗಳ ಮುಖಾಂತರವಾಗಿ ಇನ್ನೂ ಅವರ ನಂಬಿಕೆನ, ಪ್ರಾರ್ಥನೆ ಬಲವನ್ನು ಹೆಚ್ಚಿಸಿ ಎಂಬ ಪ್ರಾರ್ಥನೆ ಮಾಡ್ತೀನಿ. ನಿನ್ನ ಕೃಪೆ ಎಲ್ಲರೊಂದಿಗೆ ಇರಲಿ. ಯಾರೆಲ್ಲ ಇಂಥ ಹಿಂಸೆಯಲ್ಲಿ ಒಳಗಾಗಿ ಇಂಥ ಸೆರೆಮನೆಗಳಲ್ಲಿ ಅಪಕರ್ತನ ಕಟ್ಟಲ್ಪಟ್ಟಿದ್ದಾರೋ ಅಂತವರೆಲ್ಲರಿಗೆ ಬಿಡುಗಡೆ ಉಂಟಾಗಲಿ. ಇವತ್ತು ಸಹ ಕರ್ತನಂತ ಸ್ವಾಮಿ, ಮಾಟ ಮಂತ್ರ ದುಷ್ಟಶಕ್ತಿಗಳಿಗೆ ಕಟ್ಟಲ್ಪಟ್ಟಂತವ್ರು ಯಾರು ಇದ್ರೆ ಯೇಸು ನಾಮದಲ್ಲಿ ಬಿಡುಗಡೆ ಆಗಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ, ನಿಮಗೆ ಮಹಿಮೆ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. God bless you.